ಈ ಕ್ಷೇತ್ರದಲ್ಲಿ ವಿಧಿವಿಧಾನಗಳನ್ನು ನೆರವೇರಿಸುವುದಕ್ಕೆ ಒಬ್ಬ ನಿನ್ನ ಮಗನಾದಂತಹ ಕುಮಾರಯ್ಯನನ್ನು ನಮ್ಮ ವಶಕ್ಕೂ ಪಟ್ಟಾಭಿಷೇಕ ಎನ್ನುವಂತಹ ಕಾರ್ಯವನ್ನು ಮಾಡಬೇಕು. ಜನರು ಮುಂದಕ್ಕೆ ಆತನನ್ನು ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿನ್ನ ವಂಶದಲ್ಲಿ ಗಂಡು ಸಂತಾನ ಇಲ್ಲದೆ ಹೋದಲ್ಲಿ ಹೆಣ್ಣಾದವಳಿಗೆ ಇಲ್ಲಿಯ ಅಧಿಕಾರ ದೊರಕುವುದಿಲ್ಲ. ಯಾಕೆಂದರೆ ಅವಳಲ್ಲಿ ಬಹಿಷ್ಠ ದೋಷವಿರುತ್ತದೆ. ಆ ಇದನ್ನು ನೆನಪಿನಲ್ಲಿಟ್ಟುಕೋ, ನೆನಪಿನಲ್ಲಿಟ್ಟುಕೋ, ನೆನಪಿನಲ್ಲಿಟ್ಟುಕೋ.
ಕಾಲ ಕಾಲಕ್ಕೆ ನಡಾವಳಿ ಪರ್ವಗಳನ್ನು ಸಲ್ಲೀಲೆಯಲ್ಲಿ ನಡೆಸಿ ಬರಬೇಕು. ಆಲಯಗಳನ್ನು ನಾಲ್ಕು ಕಟ್ಟಿಸು ಯಮಗೀರುವ ಸತ್ಶೀಲ ಸತ್ಕುಲ ಪಾತ್ರಿಗಳನ್ನು ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ, ಸತ್ಶೀಲವಂತರಾದ, ಸದ್ಗುಣವಂತರಾದ ನಾಲ್ವರು ನಾಲ್ವಡಿತ್ತಾಯರನ್ನು, ಇಬ್ಬರು ಪಾತ್ರಿಗಳನ್ನು ನೇಮಿಸು. ನಾವಿರುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸಿಕೊಡು. ಶ್ರದ್ಧಾಭಕ್ತಿಯಿಂದ ನಮ್ಮನ್ನು ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಸು, ನಿನ್ನಾನನದ ಯುಕ್ತ ವಚನಗಳ ಮಾನಿಸುತ್ತ ಪಾಲಿಪೆವು ನಮ್ಮ ಆಜ್ಞೆ ಮೀರೆ ತುಮ್ಮಾನ ಕಷ್ಟಗಳನ್ನು ಪಡೆದೆ ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ. ನಾವು ನೆಲೆಗೊಂಡಂತ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ನಡೆಸಿಕೊಂಡು ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನ ಇವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಗ್ಗಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ.
ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲು ತೆರನಾದಂತಹ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ವೃದ್ಧ ದಂಪತಿಗಳಾಗಿಯೂ ಅವರ ಪುತ್ರನಾಗಿಯೂ ನಾವೇ ನಿಮ್ಮನ್ನು ಪರೀಕ್ಷಿಸುವುದಕ್ಕಾಗಿ ಬಂದ ಧರ್ಮದೇವತೆಗಳು. ಅವರನ್ನು ಹುಡುಕಿಸುವಂತ ಯತ್ನವನ್ನು ಮಾಡದಿರಿ. ಅವರೇ ನಾವಾಗಿದ್ದೇವೆ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನೆಲ್ಲಿರಿಸಿ ಹೋಗುತ್ತೇವೆ. ನಂಬಿಕೋ ನಂಬಿಕೋ.
ಅಂಬುದೇವಿ.